ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಅವರೇ, ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರೇ, ಬಹಳ ಹೊಟ್ಟೆ ಹಸಿತಾ ಇದೆ, ಅದಕ್ಕೆ ಎಲ್ಲರ ಹೆಸರು ಹೇಳೋಕ್ಕಾಗಲ್ಲ, ಕ್ಷಮಿಸಬೇಕು. ಆವಣಿಯಲ್ಲಿ ಮಂಡಿಕಲ್ ವೆಂಕಟೇಶ್ ಅವರು ಡೈರೆಕ್ಟರ್ ಆಗಿದ್ದಾಗ ಒಂದು ಒಳ್ಳೆ ಡೈರಿ ಚೆನ್ನಾಗಿ ನಡೀತಾ ಇತ್ತು. ನಂಗೆ ಜ್ಞಾಪಕ ಇದೆ. ಅನೇಕ ಅಧ್ಯಕ್ಷರು, ಮೋಸ್ಟ್ಲಿ ಒಬ್ಬ ಚಂದ್ರಪ್ಪ ಅನ್ನೋರು ಕೂಡ ಅಧ್ಯಕ್ಷರಾಗಿದ್ದರು. ಭಾಳ ಚೆನ್ನಾಗಿ, ಭಾಳ ಜಾಸ್ತಿ ಹಾಲು ಹೋಗ್ತಾ ಇತ್ತು. ನಂತರ ಕಾರಣಾಂತರಗಳಿಂದ ಏನೇನು ಹೆಚ್ಚು ಕಡಿಮೆ ಆಯಿತೋ ಗೊತ್ತಿಲ್ಲ, ಡೈರಿ ಅವನತಿಗೆ ಹೊರಟೋಯ್ತು. ಡೈರಿ ನಡೆಸಲಾರದೆ ಇರೋಂಥ ಒಂದು ಪರಿಸ್ಥಿತಿಗೆ ಹೊರಟೋಯ್ತು. ಆ ಸಂದರ್ಭದಲ್ಲಿ ನಾನೇ ಆ ಡೈರಿನ ಮುಚ್ಚಿದ್ದು. ಇದಿನ್ನು ಮುಂದೆ ನಡೆಯೋಕೆ ಹೋದ್ರೆ ಈಗ ಓಪನ್ ಮಾಡಿದ್ದು ನಾನು, ಆಗ ಮುಚ್ಚಿದ್ದು ನಾನು.
ಓಪನ್ ಮಾಡಿದ್ದೀವಿ.
ಯಾಕೆ ಅಂತಂದ್ರೆ ಬಹಳ ಜನಕ್ಕೆ ಬಿಲ್ಲುಗಳನ್ನು ಕೂಡ ಕೊಡಲಿಲ್ಲ. ಅಂತ ಒಂದು ಪರಿಸ್ಥಿತಿನಲ್ಲಿ ಇನ್ನು ಮುಂದೆ ಇದ್ರೆ ಇದಿನ್ನೂ ಅಧೋಗತಿಗೆ ಹೋಗ್ತದೆ ಅಂತೇಳಿ ಮುಚ್ಚಿದ್ದು ಕೂಡ ನಾನೇ. ತದನಂತರ ಅನೇಕರಿಗೆ ಹೇಳಿದೆ, ಬಾಬು ಅವ್ರಿಗೆ, ಇನ್ನ ನಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ಹೇಳಿದೆ, ಅವನಿ ಒಂದು ದೊಡ್ಡ ಊರು, ಏನಾದರೂ ಮಾಡಿ ಅಂತೇಳಿ ಎಲ್ಲ ಹೇಳಿದ್ದೆ. లేదన్నా ఈడంతా బండకొట్టే వాళ్ళు, ఆవులు సాకే వాళ్ళు ఊరు లేదు ಅಂತಂದ್ರು. ಸರಿ, ಭಾಳ ಸಾರಿ ಹೇಳಿ ನಾನು, ಇನ್ನು ಪ್ರಯೋಜನ ಆಗಲ್ಲ, ಇಲ್ಲಿ ಡೈರಿ ಆಗಲ್ಲ ಅಂತೇಳಿ ನನ್ನ ಇದನ್ನ ಬಿಟ್ಬಿಟ್ಟಿದ್ದೆ. ಆಗ ಬಂದರು ನಮ್ಮ ಲಕ್ಷ್ಮೀಪ್ರಿಯ ಮೇಡಮ್ ಅವರು, ಸರ್ ನನಗೊಂದು ಮಹಿಳಾ ಡೈರಿ ಮಾಡಿಕೊಡಿ, ಇಲ್ಲಿ ನಾವು ನಡೆಸ್ಕೊಂಡು ಹೋಗ್ತೀವಿ ಅಂತ. ನನಗೆ ಡೌಟ್ ಬಂತು, ಇಲ್ಲಮ್ಮ ಆಗಲ್ಲ ನಿಮ್ಮ ಕೈಯಲ್ಲಿ, ಅಲ್ಲ ಹಾಲೇ ಇಲ್ಲಮ್ಮ, ಅಲ್ಲಿ ಬರೀ ಬಂಡಿಗಳೇ ಇರೋದು, ಬೆಳಗ್ಗೆ ಎದ್ದು ಬಂಡಿಗಳ ಕೆಲ್ಸಕ್ಕೆ ಹೋಗ್ತಾರೆ, ಹಸುಗಳು ನೋಡ್ಕೊಳ್ಳೋರು ಯಾರು ಇಲ್ಲ, ಸುಮ್ಮನೆ ನಿಮ್ಮ ಕೆಲಸ ವೃಥ ಆಗ್ತದೆ ಅಂತೇಳಿ ಹೇಳಿದೆ ಅಮ್ಮನಿಗೆ. ಆಯಮ್ಮನಂತರ ನನ್ನ ಮಾತು ಕೇಳೋ ಇದರಲ್ಲಿಲ್ಲ, ನೀವು ಮಾಡಿಕೊಡಿ ಸರ್, ನಾವು ಹಾಲು ಏನೋ ಮಾಡ್ತೀವಿ. ಸರಿ, ಅದೇ ಸಂದರ್ಭಕ್ಕೆ ಅನೇಕ ತೊಂದರೆಗಳು ಎದುರಾಯಿತು. ಲಿಕ್ವಿಡೇಷನ್ ಆಗಿಲ್ಲ ಹಳೆ ಸೊಸೈಟಿ ಅಂತ ಅದೊಂದು ತೊಂದರೆ ಆಯಿತು. ಇದೆಲ್ಲ ಮೀರಿಸ್ಕೊಂಡು ಏನೋ ಮಾಡಿಕೊಂಡು ಡೈರಿ ಏನೋ ಮಾಡಿಕೊಂಡ್ರು. ಮಾಡ್ಕೊಂಡ ನಂತರ ಇನ್ನೇನು ಓಪನಿಂಗ್ ಮಾಡಬೇಕು ಅಂದರೆ ನಮ್ಮ ಎಲೆಕ್ಷನಲ್ಲಿ ಬಂದರು. ಎಲೆಕ್ಷನ್ ಬಂದಂಥ ಸಂದರ್ಭದಲ್ಲಿ ನಾವು ಯಾವುದೇ ಡೈರಿ ಓಪನ್ ಮಾಡೋಂಗಿಲ್ಲ, ಹಾಗಾಗಿ ಯಾವಾಗೂ ಓಪನ್ ಮಾಡೋಕ್ಕಾಗಲಿಲ್ಲ. ಮತ್ತೆ MP election ಬಂತು.
MP election ಬಂದ ತಕ್ಷಣನೇ ಸ್ವಲ್ಪ ದಿನ ಮುಂದಕ್ಕೆ ಹಾಕಿದ್ರು, ನಮ್ಮ ಆಡಳಿತ ಮಂಡಳಿನೂ ಮುಂದಕ್ಕೆ ಹಾಕಿದ್ರು. ನಾನು ಕರೆಸ್ದೆ, ನಮ್ಮ ಬಾಬುನ ಕೇಳಿದೆ, ಮತ್ತೆ ನಮ್ಮ ನಾಯಕರನ್ನೆಲ್ಲ ಕೇಳಿ ಆ ಎಮ್ಮನ್ನು ಕರೆಸ್ಕೊಂಡು ಒಂದು ಕೆಲಸ ಮಾಡಮ್ಮ, ಇದ್ದಕ್ಕಿದ್ದಂಗೆ ಇವತ್ತು ಹೋಗಿ ಸ್ಟಾರ್ಟ್ ಮಾಡ್ಬಿಡು ಅಂತ ಬಂದು ಅವತ್ತು ಇದ್ದಕ್ಕಿದ್ದಂಗೆ ಸ್ಟಾರ್ಟ್ ಮಾಡ್ಬಿಟ್ಲು ಅಮ್ಮ ಮತ್ತೆ ಎಲ್ಲರೂ ಸೇರಿ. ಆಮೇಲೆ ಮತ್ತೆ ಮೊನ್ನೆ ನಾನು ಕೇಳಿದೆ, ಎಷ್ಟು ಹೋಗ್ತಾ ಇದೆ ಹಾಲು? ಒಟ್ಟಾರೆ 500 ಚಿಲ್ಲರೆ ದಿನಕ್ಕೆ ಹಾಲು ಹೋಗ್ತಾ ಇದೆ ಅಂತ. ನಿಜಕ್ಕೂ ಸಂತೋಷ ಆಯ್ತು. ನಾನು ಅನ್ಕೊಂಡಿದ್ದು 150 ಕ್ರಾಸ್ ಆಗಲ್ಲ, 200ಕ್ಕೆ ಹೋಗಲ್ಲ ಅಂತ.
1-2 ವರ್ಷ ಮುಚ್ಚಾಕ್ತೀನಿ ಮತ್ತೆ.
ಹಂಗಾಗಿ 500 ಲೀಟರ್ ಹಾಲು ಬರ್ತಾ ಇದೆ, ಚೆನ್ನಾಗಿ ನಡ್ಕೊಂಡು ಹೋಗುತ್ತೆ. ಇನ್ನೂ ನಾನು ಇಂಪ್ರೂವ್ ಮಾಡ್ತೀನಿ ಸರ್ ಅಂತ ಅಮ್ಮ ಹೇಳ್ತಾ ಇದ್ದಾಳೆ. ಆ ರೀತಿ ಇಂಪ್ರೂವ್ ಮಾಡ್ಕೊಂಡ್ರೆ ಅದು ಸಂಘಕ್ಕೂ ಒಳ್ಳೇದು, ಯೂನಿಯನ್ ಒಕ್ಕೂಟಕ್ಕೂ ಒಳ್ಳೇದು. ಮುಖ್ಯವಾಗಿ ಒಂದು ನಿಮಗೆ ಕಿವಿ ಮಾತು ಹೇಳೋದೇನು ಅಂದ್ರೆ, ತಿಂಗಳಿಗೊಂದ್ಸಾರಿ ಮೀಟಿಂಗ್ ಅನ್ನ ಕರೆಕ್ಟಾಗಿ ಮಾಡಿ, ಆಡಳಿತ ಮಂಡಳಿ ಮೀಟಿಂಗ್ ಏನ್ ಬಂದಿದೆ, ನೀವೇನು ಹಾಲು ಇಲ್ಲಿಂದ ಕಳಿಸಿದ್ದೀರಿ ಯೂನಿಯನ್ಗೆ, ಯೂನಿಯನ್ ಇಂದ ಹಾಲು ಏನು ದುಡ್ಡು ಬಂದಿದೆ, ಆ ದುಡ್ಡು ಯಾರಿಗೆ, ಉತ್ಪಾದಕರಿಗೆ ಎಷ್ಟು ಹಾಕಿದ್ದೀರಿ, ಎಲ್ಲ ಹೋಗಿ ಲಾಭ ಎಷ್ಟು ಮಿಕ್ಕಿದೆ, ನೀವೇನ್ ಖರ್ಚು ಮಾಡಿದ್ದೀರಿ, ಮುಕ್ತವಾಗಿ ಅದನ್ನ ಚರ್ಚೆ ಮಾಡ್ರಿ. ಹಣ ಉಳಿದಿರೋದನ್ನ ಭಕ್ತಿಯಾಗಿ ನೀವು ಬ್ಯಾಂಕಲ್ಲಿ ಇಟ್ಕೊಳ್ಳಿ, ಆಗ ನಿಮ್ಮ ಡೈರಿ ಚೆನ್ನಾಗಿ ನಡೀತದೆ. ಇಲ್ಲದೇ ಇದ್ದ ಪಕ್ಷದಲ್ಲಿ ವರ್ಷಕ್ಕೊಂದು ಮೀಟಿಂಗ್ ಮಾಡಿದ್ರೆ ನಿಮ್ಮ ಡೈರಿ ಚೆನ್ನಾಗಿ ನಡೆಯಲ್ಲ. ಮತ್ತೆ ಮೊದಲು ಒಂದು ಬಿಲ್ಡಿಂಗು ಇದೆ. ನಾನು ಆದಷ್ಟು ನಮ್ಮ MLA ಅವ್ರ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನು ಅಂದ್ರೆ, ಬಾಬು ಅವ್ರ ಹತ್ರ, MLA ಅವ್ರ ಹತ್ರ ಆಲ್ರೆಡಿ ಒಂದು ಬಿಲ್ಡಿಂಗ್ ಇದೆ. ಆ ಬಿಲ್ಡಿಂಗು ನಮ್ಮ ಡೈರಿ ಹೆಸರಲ್ಲೇ ಇದೆ. ಅದು ಲಿಕ್ವಿಡೇಷನ್ ಮಾಡಿಸಿ ಸ್ವಲ್ಪ ನೀವು ಪ್ರೆಷರ್ ಹಾಕಿದ್ರೆ ಯಾರಿಗೆ ಲಿಕ್ವಿಡೇಷನ್ ಮಾಡಿ ಇವರಿಗೆ ಹಸ್ತಾಂತರ ಮಾಡೋ ರೀತಿ ಮಾಡುವಂತ ಒಂದು ಪ್ರಕ್ರಿಯೆ ನಿಮ್ಗೆ ಹೇಳಿದಾರ?
ಬಾಬು ಬಾಬು ಹೇಳಿದಾರೆ ಆಲ್ರೆಡಿ. ಹೇಳಿದಾರೆ ಆಲ್ರೆಡಿ.
ಹೇಳಿದ್ರೆ ಒಳ್ಳೇದು.
ನಮ್ಮ PDO ಹತ್ರ ಡಾಕ್ಯುಮೆಂಟ್ ಇದೆ ಅದ್ರದ್ದು.
ಅದನ್ನ ನೋಡಿ ಆ ಡಾಕ್ಯುಮೆಂಟ್ ಅನ್ನ ಇವ್ರಿಗೆ ಬದಲಾಯಿಸ್ಕೊಟ್ರೆ ಒಳ್ಳೆ ಬಿಲ್ಡಿಂಗ್ ಕಟ್ಕೊಡಕ್ಕೆ ಸುಮಾರು 7-8 ಲಕ್ಷ ರೂಪಾಯಿ ಅನುದಾನ ಕೊಡಿಸ್ತೀನಿ. ಆದಷ್ಟು ಒಳ್ಳೆ ಬಿಲ್ಡಿಂಗ್ ಅನ್ನ ಕಟ್ಕೊಂಡ್ರೆ ಆವಣಿ ಗ್ರಾಮಕ್ಕೆ ಒಳ್ಳೇದಾಗ್ತದೆ. ಲಕ್ಷ್ಮೀ ಪ್ರಿಯಾಗ ಒಬ್ರಿಗಲ್ಲ, ಇಲ್ಲ ಕಾರ್ಯದರ್ಶಿ ಒಬ್ರಿಗಲ್ಲ, ನಿಮ್ಮ ಆವಣಿ ಗ್ರಾಮಕ್ಕೆಲ್ಲ ಒಳ್ಳೇದಾಗ್ತದೆ. ಇದರಲ್ಲಿ ರಾಜಕೀಯ ಮಾಡೋದು ಬೇಡ. ರಾಜಕೀಯ ಬಂದಾಗ, ಎಲೆಕ್ಷನ್ ಯಾವ್ದಾದ್ರು ಬಂದಾಗ ಚುನಾವಣೆಗಳ ಸಂದರ್ಭದಲ್ಲಿ ಮಾಡ್ಕೊಳ್ಳೋಣ. ಈ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ರಾಜಕೀಯ ಮಾಡೋದು ಬೇಡ. ಹಾಗಾಗಿ ನೀವು ಎಲ್ಲರೂ ಕೂಡ ಏನು ಇವತ್ತು ಹೆಣ್ಮಕ್ಳೆಲ್ಲ ಬಂದಿದ್ದೀರಿ, ಇದು ನಮ್ಮ ಸೊಸೈಟಿ ಅಂತೇಳಿ ಉತ್ತಮವಾಗಿ ನಡ್ಸ್ಕೊಂಡು ಹೋಗಿ ಅಂತ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.